ಇತಿಹಾಸ ಪ್ರಸಿದ್ಧ ಕುಂದ ಬೆಟ್ಟದ ತಪ್ಪಲಿನಲ್ಲಿ ಪಾಂಡವರ ಕಾಲದ ಶಿವಲಿಂಗ ಗೋಚರ. ಬೃಹತ್ ಮರದ ಬುಡದಲ್ಲಿದ್ದ ನಾಲ್ಕು ಅಡಿ ಎತ್ತರದ ಶಿವಲಿಂಗ ಪತ್ತೆ. ದಕ್ಷಿಣ ಕೊಡಗಿನ ಪೊನ್ನಂಪೇಟೆ ತಾಲೂಕಿನ ಹಾತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದ ಗ್ರಾಮದ ಕುಂದ ಬೆಟ್ಟದ ತಪ್ಪಲಿನ ಪ್ರದೇಶದ ಗುಮ್ಮಟೀರ ಕಿಲನ್ ಗಣಪತಿ ಹಾಗೂ ಸಹೋದರ ದರ್ಶನ್ ಎಂಬುವರ ಕಾಫಿ ತೋಟದಲ್ಲಿರುವ ಬೃಹತ್ ಮರದ ಬುಡದಲ್ಲಿ ಸುಮಾರು ಎಂಟುನೂರು ವರ್ಷ ಇತಿಹಾಸವುಳ್ಳ ಪಾಂಡವರ ಕಾಲದ್ದು ಎನ್ನಲಾದ ನಾಲ್ಕು ಅಡಿ ಎತ್ತರದ ಶಿವಲಿಂಗವೊಂದು ಗೋಚರವಾಗುವ ಮೂಲಕ ಈ ಗ್ರಾಮದ ಸುತ್ತಮುತ್ತಲಿನ ಜನತೆ ಆಶ್ಚರ್ಯಗೊಂಡಿದ್ದಾರೆ. ಗುಮ್ಮಟೀರ ಕುಟುಂಬದ ಜಾಗದಲ್ಲಿ ಪುರಾತನ ಕಾಲದ ಶಿವಲಿಂಗ ಪತ್ತೆಯಾಗಿರುವುದರಿಂದ ಕುಟುಂಬಸ್ಥರು ಅತೀವ ಸಂತೋಷಗೊಂಡಿದ್ದಾರೆ. ಶಿವಲಿಂಗದೊಂದಿಗೆ ತೀರ್ಥನಳ, ಆನೆಸ್ತಂಭ, ಕಲ್ಲಿನ ಇಟ್ಟಿಗೆ, ಸೋಮಸೂತ್ರ, ಪಾಣಿಪೀಠ ಸೇರಿದಂತೆ ಲಿಂಗದ ಕೆಳಗೆ ಹಾಸಿದ್ದ ಚಪ್ಪಡಿ ಕಲ್ಲುಗಳು ದೊರೆತಿವೆ. ಇತಿಹಾಸ ಪ್ರಸಿದ್ಧ ಕುಂದಬೆಟ್ಟದ ಈಶ್ವರ ದೇವಾಲಯದ ತಪ್ಪಲಿನಲ್ಲಿ ಈ ಶಿವಲಿಂಗ ಪತ್ತೆಯಾಗಿದೆ. ಪಾಂಡವರು ಈ ಭಾಗದಲ್ಲಿ ಸಂಚರಿಸುವ ವೇಳೆ ಶಿವನ ಪೂಜೆಗಾಗಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿದ ದ್ಯೋತಕವಾಗಿ ಈ ಶಿವಲಿಂಗ ಪತ್ತೆಯಾಗಿದೆ ಎಂದು ಕಾರ್ಕಳದ ಹೆಸರಾಂತ ಶಿಲ್ಪಿಗಳಾದ ಶಿವಕುಮಾರ್ ಮಾಹಿತಿ ಒದಗಿಸಿದ್ದಾರೆ.
ನನ್ನ ಹೆಸರು ಶಶಿಕುಮಾರ್ ಅಂತ, ಕಾರ್ಕಳದಲ್ಲಿ ಇರೋದು ನಾವು. ಶಿಲ್ಪಿಗಳು, ಕಲ್ಲಿನ ಕೆಲಸದ ಶಿಲ್ಪಿಗಳು.
ಇ- ಇಲ್ಲಿಗೆ ಏನು ಅನಿಸ್ತದೆ ನಿಮ್ಗೆ? ಇಲ್ಲಿ ನೋಡಿದಾಗ ಏನು ಅನಿಸ್ತದೆ?
ಇಲ್ಲ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಮ್ಮನ್ನು ಕರೆದಿದ್ರು. ಇಲ್ಲಿ ಒಂದು ಆನೆಕಲ್ಲು ಇದು ತೀರ್ಥನಾಳ ಒಂದು ಆಗಲಿಕ್ಕಿದೆ, ಗರ್ಭಗೃಹದೊಂದು ನೋಡಿ ಅಂತ ಹೇಳಿದರು.
ಹ್ಞೂ
ಇಲ್ಲಿ ಬಂದು ನೋಡಿದ ನಂತರನೇ ಗೊತ್ತಾಯಿತು ಅದೊಂದು ಸಹ ತುಂಬ ಹಳೆಯದು ಅಂತ.
ಹ್ಞೂ
ಒಂದು ಐನೂರು ಆರುನೂರು ವರ್ಷ ಹಿಂದೆ ಇರ್ಬೋದು ಅಂತ ಒಂದು ಲೆಕ್ಕಾಚಾರ ಹಾಕಿದ್ವಿ ನಾವು.
ಹ್ಞೂ
ಆ ಲೆಕ್ಕಾಚಾರದಲ್ಲಿ ಮಾಡ್ಕೊಂಡು ಹೋದ್ವಿ.
ಹ್ಞೂ
ಮತ್ತು ಅದನ್ನು ತೆಗಿಬೇಕಾಗಿತ್ತು, ಡೆಮಾಲಿಷನ್ ಮಾಡಬೇಕಾಗತ್ತೆ.
ಹೌದು,
ಅಂದರೆ ಹೊಸತು ಜೀರ್ಣೋದ್ಧಾರ ಮಾಡಬೇಕಾದ್ರೆ ಅಲ್ತು ತೆಗಿಬೇಕಾಗತ್ತೆ.
ತೆಗಿಬೇಕು.
ತೆಗಿಬೇಕಾದ್ರೆ ತೆಗಿಬೇಕಾದ್ರೆ ಒ ಅದರಲ್ಲಿ ಮತ್ತು ಲಿಂಗ ಒಳಗಡೆ ಒಂದು ಗರ್ಭಗೃಹದಲ್ಲಿ ಸಿಕ್ಕಿದೆ.
ಹ್ಞೂ
ಈಗ ಅದನ್ನು ಏನು ಲೆಕ್ಕಾಚಾರ ಏನಂತ ನೋಡಬೇಕಾಗತ್ತೆ.
ಅಲ್ಲ, ಎಷ್ಟು ವರ್ಷ ಇತಿಹಾಸ ಇರ್ಬೋದು?
ಒಂದು ಎಂಟುನೂರಿಂದ ಒಂಬತ್ತು ನೂರು ವರ್ಷಕ್ಕೆ ಹಿಂದೆಯೇ ಹೇಳ್ಬೋದು.
ಹೇಳಿ.
ಹತ್ತಿರ ತುಂಬ. ಅದೇ ನಾವು ಆನೆಕಲ್ಲು, ತೀರ್ಥನಾಳ ಇದೆಲ್ಲ ವಸ್ತು ಜೀರ್ಣೋದ್ಧಾರನೇ ಆಗಬೇಕು. ಅದನ್ನು ನೋಡಬೇಕಾದ್ರೆ ತುಂಬ ಹಳೆಯದಾಗಿ ಇದೆ ಅದು.
ಈ ಪುರಾತನ ಕಾಲದಲ್ಲಿ ಅದು ಆ ಒಂದು ಕಲ್ಲು ಲಿಂಗದ ಬಗ್ಗೆ ಏನು ಹೇಳ್ಬೋದು?
ಪುರಾತನ ಅಂದರೆ ಹಳೆ, ತುಂಬ ಹಳೆಯದು, ತುಂಬ ಓಲ್ಡ್ ಇದು.
ಹ್ಞೂ
ಅದರಲ್ಲಿ ಎರಡು ಮೂರು ವಿಧ ಇದೆ. ಇದು ನಮ್ಮ ಕಪ್ಪು ಶಿಲೆಯಲ್ಲಿ ಅಲ್ಲ ಇದು. ಅಂದರೆ ಇದು ಇದು ಅಂತ ಹೇಳ್ತೇವೆ ಅಂತಂದರೆ ಕೃಷ್ಣ ಶಿಲೆ ಅಲ್ಲ ಇದು. ಅಂದರೆ ಇದು ನ್ಯಾಚುರಲ್ ಬಂಡೆ, ಈ ಕಲ್ಲಲ್ಲೇ ಮಾಡಿರುವಂಥ ಲಿಂಗ ಇದು. ಶಿಲೆಯಲ್ಲಿ ಎರಡು ವಿಧ ಇದೆ, ಒಂದು ಕೃಷ್ಣ ಶಿಲೆ, ಇದೊಂದು ಬೇರೆ. ಇದು ಕೃಷ್ಣ ಶಿಲೆ ಅಲ್ಲ, ಆದರೆ ಇದು ಇದು ನ್ಯಾಚುರಲ್ ಕಲ್ಲು ಇದು.
ಬಂಡೆಯಿಂದ ಕಲ್ಲು.
ಬಾಣ ಬಂದ್ರೆ ಮೈಸೂರು ಮೈಸೂರು ಬಾ.
ನಾನು ಗುಮ್ಮಟೀರ ದರ್ಶನ್ ನಂಜಪ್ಪ, ಸೋಮಯ್ಯವರ ಪುತ್ರ. ನಾವು ಕುಂದ ಈ ಆತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪೊನ್ನಂಪೇಟೆ ತಾಲೂಕಿನ ಕುಂದ ಗ್ರಾಮದಲ್ಲಿ ಇದ್ದೀವಿ. ಇದು ಈ ಸ್ಥಳ ಗುಮ್ಮಟೀರ ಸೋಮಯ್ಯ, ನಮ್ಮ ತಂದೆಯಾದ ಗುಮ್ಮಟೀರ ಸೋಮಯ್ಯ ಹಾಗೂ ನಮಗೆ ಸೇರಿರೋದು ಈ ಜಾಗ. ಹಾಗೆ ಇಲ್ಲಿ ಒಂದು ವೈಶಿಷ್ಟ್ಯತೆ ಒಂದು ನಮ್ಮ ಮುಂದೆ ಬಂದಿದೆ. ಏನು ಅಂತೇಳಿದ್ರೆ, ಇದರ ಈ ವಿಚಾರವನ್ನು ನೀವು ಇನ್ನು ಮುಂದೆ ಪೂರ್ಣವಾಗಿ ನೋಡ್ಬೋದು. ನಮಸ್ಕಾರ. ನಾವು ಗುಮ್ಮಟೀರ ಒಕ್ಕರ ಈಚೂರು ಕುಂದ ಗ್ರಾಮದಲ್ಲಿ ನಾವು ನೆಲೆಸಿರುವಂಥವ್ರು. ನನ್ನ ಹೆಸರು ದರ್ಶನ್ ನಂಜಪ್ಪ ಅಂತೇಳಿ. ನಮ್ಮ ಫ್ಯಾಮ್ಲಿಯ ಗುಮ್ಮಟೀರ ಒಕ್ಕ. ಹಾಗೆ ನಮ್ಮ ತೋಟದೊಳಗಡೆ ಇತ್ತೀಚೆಗೆ ಒಂದು ನಮ್ಮ ಅಜ್ಜಪ್ಪ ಬಂದು ನಮ್ಮ ಕೈಮಡದ ವಿಚಾರವಾಗಿ ಕೇಳಿದಾಗ, ನಿಮ್ಮ ಸ್ಥಾನದಲ್ಲಿ ಏನು ಒಂದು ಈಶ್ವರನ ನೆಲೆ ಇದೆ, ಅಲ್ಲಿ ತಲೆಬೆಲೇಶ್ವರ ಅಂತ ಹೇಳುವಂಥ ನೆಲೆ ಇದೆ, ಅದು ನೀವು ಮುಂಚೆ ಚಾಮುಂಡಿ ಅಂತೇಳಿ ಏನು ಮಾಡ್ತಾಯಿದ್ದೀರ ತಪ್ಪು ಅಂತ ಹೇಳಿದಾಗ, ನಾವು ಈ ಜಾಗಕ್ಕೆ ಬಂದು ಎಲ್ಲ ಜಾಗವನ್ನು ಶುದ್ಧಪಡಿಸಿ, ಒಂದು ದೊಡ್ಡ ಮರ ಇತ್ತು. ದೊಡ್ಡ ಮರವನ್ನು ತೆಗಿಬೇಕೋ ಬೇಡೋ ಅನ್ನೋ ವಿಚಾರದಲ್ಲಿ ಸುತ್ತ ಕಟ್ಟೆ ಇತ್ತು. ಆನೆ ಸ್ತಂಭ, ಈ ದೇವಸ್ಥಾನಕ್ಕೆ ಮೆಟ್ಲಿಗೆ ಏನು ಬರುತ್ತೆ ಆ ಥರ ಕಾ ಆನೆ ಸ್ತಂಭ ಮೆಟ್ಲೆಲ್ಲ ಇತ್ತು. ಆಗ ಮರನೂ ಕವರಾಗಿತ್ತು. ಹಾಗಾಗಿ ನಾವು ಬಂದು ಆ ನಮ್ಮ ಕಲ್ಯಾಟಂಡ ಅಜ್ಜಪ್ಪನ ಒಂದು ಮಾರ್ಗದರ್ಶನದಲ್ಲಿ ಆ ಮರವನ್ನು ತೆಗೆಸುವಂಥ ವ್ಯವಸ್ಥೆ ಮಾಡಿದಾಗ ಮರದ ಕೆಳಗಡೆ ನಮಗೆ ಇದೊಂದು ಲಿಂಗವನ್ನು ನಮಗೆ ಸಿಕ್ಕಿತ್ತೆ. ಇದು ಭಾಳ ಪುರಾತನವಾದುದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಕೇವಲ ನೂರು ಇನ್ನೂರು ವರ್ಷ ಅಲ್ಲ, ಒಂದು ಐನೂರು ಆರುನೂರು ವರ್ಷದ ಹಿಂದೆ ಇರುವಂಥದ್ದು. ನಾವು ಕೂಡ ಇಷ್ಟೊಂದು ದೊಡ್ಡವಾದ ಲಿಂಗವನ್ನು ಇಲ್ಲಿ ತನಕ ಭಾಳ ಅಪರೂಪ ನೋಡಿರೋದು. ಹಾಗೆ ಇವತ್ತು ಇದರ ಬಗ್ಗೆ ಒಂದು ವಿಚಾರವನ್ನು ನಾನು ಎಲ್ಲ ನಮ್ಮ ಮನೆಯವರಿಗೆ ಹೇಳಿ ಎಲ್ಲ ಬಂದ್ಬಿಟ್ಟು ಪುನಃ ಈಗ ಇದನ್ನು ಹೇಗೆ ಮಾಡ್ಬೋದು, ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಪುನಃ ನಮ್ಮ ಕಲ್ಯಾಟನ ಅಜ್ಜಪ್ಪನವರೇ ತಿಳಿಸಿ, ತದನಂತರ ಯಾವುದು ಇದು ಈಶ್ವರನ ಸ್ಥಾನ ಆಗಿರೋದ್ರಿಂದ ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಇದು ಭಾಳ ಒಂದು ವಿಶಿಷ್ಟವಾಗಿ ಮಾಡಬೇಕಾಯ್ತದೆ. ಮತ್ತು ಇದಕ್ಕೆ ಎಲ್ಲ ತಂತ್ರಿಗಳು ಸಹಾಯ ಬೇಕಾಗುತ್ತದೆ. ಆದುದರಿಂದ ನಮ್ಮ ಕುಟುಂಬದಲ್ಲಿ ಎಲ್ಲರ ಇದನ್ನು ಸಹಾಯವನ್ನು ಪಡೆದು ಮುಂದೆ ಏನೊಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದು ಅದೇನು ಮಾಡುವಂಥ ವಿಚಾರದಲ್ಲಿ ಇವತ್ತು ನಾವು ಇಲ್ಲಿ ಬಂದು ನಮ್ಮ ಮನೆಯವರೆಲ್ಲ ಸೇರಿದ್ದೀವಿ. ಇದಕ್ಕೆ ಪುರಾತನ ಅನ್ನೋದಕ್ಕೆ ಒಂದು ವಿಚಾರ ಏನಿದೆ ಅಂತ ಹೇಳಿದ್ರೆ, ಇದರ ಸುತ್ತ ಅಷ್ಟಗಂಧ ಹಾಕಿದ್ದಾರೆ. ಆಗಿದ್ದ ಕಾಲದ ಅಷ್ಟಗಂಧ ಅಂತ ಹೇಳ್ಬಿಟ್ಟು ನಮ್ಮ ದೇವಸ್ಥಾನದ ತಂತ್ರಿಯವರು ಬಂದು ಮಾ ಹೇಳಿದ್ದಾರೆ. ಆಗಲೂ ಇದೊಂದು ಭಿನ್ನ ಆಗಿದೆ. ಏನಂತ ಹೇಳಿದ್ರೆ, ಇಲ್ಲಿ ಏನೋ ಒಂದು ಲಿಂಗಕ್ಕೆ ಒಂದು ಸ್ವಲ್ಪ ಏಟಾಗಿದೆ, ಮತ್ತು ಇಲ್ಲಿ ಏಟಾಗಿದೆ. ಅದು ಯಾವುದೋ ಕಾಲದಲ್ಲಿ ಏನೋ ಇದರ ಶಕ್ತಿಯನ್ನು ತಡೆಯೋದಕ್ಕೆ ಏನೋ ಏನಾದರೂ ಒಂದು ವಿಚಾರ ಮಾಡಿರ್ಬೋದು ಅಂತ ಹೇಳೋವಂಥದ್ದು ನಮ್ಮ ತಂತ್ರಿಗಳು ಹೇಳ್ತಾರೆ. ಹಾಗೆಯೇ ಕೂಡ ಇದು ಕೆಳ ಕೆಳಭಾಗದಲ್ಲಿ ಇದು ಎಷ್ಟು ಮೇಲೆ ಇದೆ ಅದರ ಎರಡರ ಪಟ್ಟು ಕೆಳಗಡೆ ಇದೆ ಶಿವಲಿಂಗ. ಆ ಕೆಳಗಡೆ ಒಂದಿಷ್ಟು ಒಂದು ಸ್ವಲ್ಪನೂ ಕೂಡಿ ಅದು ಶೇಕ್ ಆಯ್ತಾ ಇಲ್ಲ. ಇದು ಏನಂದರೆ ಇದಕ್ಕೆ ಮಿನಿಮಮ್ ಒಂದು ಐನೂರು ಆರುನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಆಗ ನಮ್ಮ ಪೂಜಾರಿಗಳು ತಂತ್ರಿಗಳು ನಮಗೆ ಇದ್ರ ಬಗ್ಗೆ ತುಂಬ ಇದು ಗೊತ್ತಿಲ್ಲ, ಆದರೆ ಅವ್ರು ಹೇಳಿರೋ ಮಾತು ಪ್ರಕಾರ ಒಂದು ಐನೂರು ಆರುನೂರು ವರ್ಷದ ಮುಂಚೆ ಇದನ್ನ ಆರಾಧನೆ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಮಗೆ ಹೇಳ್ಬೋದು ಅಂತ ಅನಿಸ್ತೀನಿ. ಇವತ್ತು ಒಂದು ನಾವೆಲ್ಲ ಮಾರ್ಗಸೂಚನೆಯಂತೆ ದೇವರ ಸೂಚನೆಯಂತೆ ಇಲ್ಲಿ ಬಂದು ಏನು ಈ ಮರ ತೆಗಿಬೋದು ಅಂತ ಹೇಳಿದಾಗ ಈ ಮರ ಆ ಲಿಂಗದ ಮೇಲೆ ಕೂತಿತ್ತು. ಒಂದಿಷ್ಟು ಯಾವುದೇ ಲಿಂಗ ಕಾಣ್ತೈತಿಲ್ಲ. ಆಮೇಲೆ ಸುತ್ತ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಬಂದಾಗ ಮೊದಲು ಮರವನ್ನು ಕಟ್ ಮಾಡೋದು, ಆಮೇಲೆ ಒಂದು ಜೆ ಸಿ ಬಿ ಮುಖಾಂತರ ಇದು ತುಂಬ ದೊಡ್ಡದಾದ್ರಿಂದ ಮಾಮೂಲು ನಮ್ಮ ಕೈಲಿ ಕೈಲಿ ಕೆಲಸ ಆಯ್ತೈತಿಲ್ಲ, ಆದ್ದರಿಂದ ಜೆ ಸಿ ಬಿ ತಂದು ಇದನ್ನು ತೆಗೆಯುವಂಥ ವ್ಯವಸ್ಥೆ ಮಾಡೋದು. ತೆಗೆಯುವಾಗ ಇಷ್ಟೊಂದು ದೊಡ್ಡ ಬೇರು ತೆಗೆದ್ರೂ ಕೂಡಿ ಆ ಲಿಂಗ ಒಂದಿಷ್ಟು ಇದಾಗಿಲ್ಲ. ಅದು ದೊಡ್ಡ ಒಂದು ವಿಚಾರ. ಏನಂತ ಹೇಳಿದ್ರೆ ಅದು ಭಾಳ ಒಂದು ಆಶ್ಚರ್ಯಕಾರಿ, ಇಷ್ಟೊಂದು ದೊಡ್ಡ ಬೇರು ಕೆಳಗಡೆ ಅಲ್ಲಿ ಇಲ್ಲಿ ಇಷ್ಟು ಟೈಮ್ ಇತ್ತಲ್ಲ ಲಿಂಗ ಅಂತೇಳಿ. ಇದೇ ಆ ಮರದ ಬೇರು. ಮತ್ತು ಇಲ್ಲಿ ನೀವು ಈ ಕಲ್ಲು ನೋಡ್ಬೋದು, ಇದು ಮಂಟಪದ ಮೇಲಿಂದ ಏನಾದರೂ ಹಣ್ಣುಕಾಯಿ ಎಲ್ಲ ಒಡೆದ್ರೆ ಇದು ನೀರು ಹೋಗುವಂಥ ಇದೊಂದು ಕಲ್ಲಿದೆ ಇಲ್ಲಿ. ಮತ್ತು ಇದು ಒಂದು ಪಾಣಿಪೀಠ ಅಂತ ಹೇಳ್ತೀವಿ, ಏನು ಲಿಂಗ ಕೂರಿಸುವಂಥ ವ್ಯವಸ್ಥೆ ಪಾಣಿಪೀಠ ಅಂತ ಹೇಳ್ತೀವಿ. ಇದು ಕೂಡಿ ಒಂದು ಎಕ್ಸ್ಟ್ರಾ ಅಲ್ಲಿ ಸೈಡಲ್ಲಿತ್ತು, ಅದನ್ನು ಕೂಡಿ ನಾವೊಂದು ಸೈಡಿಗೆ ತೆಗೆದು ಶೇಖರಣೆ ಮಾಡಿ ಇಟ್ಟಿದ್ದೀವಿ.
ಮಣ್ಣಿನ ಅಡಿಯಲ್ಲಿ ಲಭಿಸಿರುವ ಶಿವಲಿಂಗದ ಎರಡು ಭಾಗದಲ್ಲಿ ಸಣ್ಣ ಪ್ರಮಾಣದಲ್ಲಿ ಲಿಂಗಕ್ಕೆ ಘಾಸಿಯಾಗಿದೆ. ಆಗಿನ ಕಾಲದ ಬಿಳಿ ಕಲ್ಲಿನಿಂದ ಹಾಗೂ ಕಾಡು ಕಲ್ಲಿನಿಂದ ಈ ಶಿವಲಿಂಗವನ್ನ ಮಾಡಲಾಗಿದೆ. ಶಿವಲಿಂಗ ಪತ್ತೆಯಾದ ಸ್ಥಳದಿಂದ ಅನತಿ ದೂರದಲ್ಲಿರುವ ಕುಂದ ಬೆಟ್ಟದಲ್ಲಿ ಇಂದಿಗೂ ಶಿವನು ನೆಲೆಸಿದ್ದಾನೆ ಎಂದು ನಂಬಲಾಗಿರುವ ಒಂದೇ ರಾತ್ರಿಯಲ್ಲಿ ಕಟ್ಟಿರುವ ಬಾಗಿಲು ಇಲ್ಲದಿರುವ ಕಲ್ಲಿನ ದೇವಸ್ಥಾನ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಗೋಣಿಕೊಪ್ಪಲಿನ ಉದ್ಯಮಿ ಕುಂದ ಗ್ರಾಮದಲ್ಲಿ ನೆಲೆಸಿರುವ ದಿವಂಗತ ಸೋಮಯ್ಯನವರ ಪುತ್ರರಾದ ಗುಮ್ಮಟಿರ ಕಿಲನ್ ಗಣಪತಿ ಹಾಗೂ ದರ್ಶನ್ ಗಣಪತಿ ಅವರಿಗೆ ಸೇರಿದ ಕಾಫಿ ತೋಟದಲ್ಲಿ ಗೋಳಿ ಮರದ ಅಡಿಯಲ್ಲಿ ಈ ನಾಲ್ಕು ಅಡಿ ಎತ್ತರದ ಮೂರು ಅಡಿ ಅಗಲದ ಪುರಾತನ ಕಾಲದ ಬೃಹತ್ ಶಿವಲಿಂಗವು ಪತ್ತೆಯಾಗಿರುವುದರಿಂದ ಇದು ಅಪಾರವಾದ ಶಕ್ತಿಯನ್ನು ಹೊಂದಿರುವುದಾಗಿ ಸ್ಥಳಕ್ಕಾಗಮಿಸಿದ ಹಿರಿಯ ಅರ್ಚಕರು, ಗುಮ್ಮಟಿರ ಕುಟುಂಬದ ಹಿರಿಯರು ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನಾನು ಗುಮ್ಮಟ್ಟಿರ ಸುಬ್ಬು ಒಂದು. ಇದು ಟಿಪ್ಪೂರ ಕಾಲത്ത് ಡ್ಯಾಮೇಜ್ ಆನದು ಮತ್ತು ಅഞ്ഞൂറ് ಕಾಲತ್ರ ಮೇಲೆ ಆಯ್ತು. ಅದಕ್ಕ ಕಿಟ್ಟಿಯ ನಂಗೆ ಪುಂಡೆಲ್ಲ ಇದಾಪಾಗ ಪಾಳಪಾಗ ಶಿವಲಿಂಗ ಪಂಡೆತ್ರದ ಸುಮಾರು ಕಾಲ ಅഞ്ഞൂറ് ಕಾಲತ್ರ ಮೇಲೆ ಆಯ್ತು.
ಡ್ಯಾಮೇಜ್ ಇಲ್ಲ.
ಇಲ್ಲಿ ಈ ಸೈಡ್ ಡ್ಯಾಮೇಜ್ ಬರೀ ಇದು ಡ್ಯಾಮೇಜ್ ಅನ್ನೋದು. ಇಲ್ಲಿ ಇದು ಅಕ್ಕ ಕಾಲತ್ರ ಡ್ಯಾಮೇಜ್ ಅನ್ನೋದು ಇಕ್ಕ ಗೊತ್ತಾಯಿ, ಕಾಡು ಚಾವ ಕಾವ ಗೊತ್ತಾಯಿ. ಮರತ್ರ ಬೇರ್ರ ಅಡಿಲಿಂಜದ ಇದು.
ಶಿವಲಿಂಗವು ಪತ್ತೆಯಾದ ಹಿನ್ನೆಲೆಯಲ್ಲಿ ಗುಮ್ಮಟಿರ ಕುಟುಂಬದ ಹಿರಿಯರು ಸೇರಿದಂತೆ ಮನೆಯವರೆಲ್ಲರೂ ಒಟ್ಟಾಗಿ ಸೇರಿ ಮಣ್ಣಿನಲ್ಲಿದ್ದ ಶಿವಲಿಂಗವನ್ನು ಹೊರತೆಗೆಯಲು ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ಕಲ್ಯಾಟಂಡ ಅಜ್ಜಪ್ಪನವರ ಮಾರ್ಗದರ್ಶನದಲ್ಲಿ ಅವರ ನುಡಿಯಂತೆ ಶಿವನ ಲಿಂಗವನ್ನು ಹೊರತೆಗೆಯುವ ಕಾರ್ಯ ಕೈಗೊಳ್ಳಲಾಯಿತು. ಈ ಸಂದರ್ಭ ಶಿವಲಿಂಗವನ್ನು ಎಳೆಯಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಅಜ್ಜಪ್ಪನವರ ನುಡಿಯಂತೆ ಕರುವಿನ ಸಹಾಯ ಪಡೆದರು.
ಶಿವಲಿಂಗಕ್ಕೆ ಹಗ್ಗವನ್ನು ಕಟ್ಟಿ ಆ ಹಗ್ಗವನ್ನು ಕರುವು ಎಳೆಯುತ್ತಿದ್ದಂತೆಯೇ ನೆಟ್ಟಗೆ ನಿಂತಿದ್ದ ಶಿವಲಿಂಗವು ನೋಡ ನೋಡುತ್ತಿದ್ದಂತೆಯೇ ಸುತ್ತಲೂ ನೆರೆದಿದ್ದವರ ಸಮ್ಮುಖದಲ್ಲಿ ಶಿವಲಿಂಗವು ಬಾಗಿ ನಿಲ್ಲುವಂತಾಯಿತು. ನಂತರ ಗ್ರಾಮದ ಹತ್ತಕ್ಕೂ ಅಧಿಕ ಹಿರಿಯರು ಭಾರೀ ಗಾತ್ರದ ಶಿವಲಿಂಗವನ್ನು ಭೂಮಿಯಿಂದ ತೆಗೆದು ಹಗ್ಗದ ಸಹಾಯದಿಂದ ಸಮೀಪದ ಸ್ಥಳಕ್ಕೆ ಸ್ಥಳಾಂತರ ಮಾಡಿದರು.
ನೀವು ಜಾಸ್ತಿ ವೆಯ್ಟ್ ಕೊಡಬೇಡಿ, ಅವ್ರ ಎತ್ತಿ ಅಲ್ಲೇ ವೆಯ್ಟ್ ಜಾಸ್ತಿ ಕೊಡ್ಬೇಕಾಗಿಲ್ಲ. ಇಲ್ಲಿ ಎಳೆದ್ರೆ ಸಾಕು ನೀವು. ಹಾ, ಹಾಗೆ ಅಲ್ಲಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬರ್ಲಿ ಬರ್ಲಿ ಒಂದ್ಸಲ ಮೇಲೆ ಬರ್ಲಿ. ಬರ್ಲಿ ಬರ್ಲಿ, ಇನ್ನು ಸ್ವಲ್ಪ ಬರ್ಲಿ.
ಜಾಗ ನೋಡಿ ಹೇಳಿ ಅಲ್ಲಿಗೆ.
ನಂತರ ಶಿವಲಿಂಗಕ್ಕೆ ಚಪ್ಪರ ನಿರ್ಮಿಸಲಾಯಿತು. ಭೂಮಿ ಅಡಿಯಲ್ಲಿ ಸಿಕ್ಕಿರುವ ಹಲವು ವಸ್ತುಗಳನ್ನು ಜೋಡಿಸಿ ಸ್ಥಳದ ಒಂದು ಭಾಗದಲ್ಲಿ ಶೇಖರಿಸಿ ಇಡಲಾಗಿದೆ. ಪಾಂಡವರ ಕಾಲದ ಶಿವಲಿಂಗವು ಕುಂದ ಬೆಟ್ಟದ ತಪ್ಪಲಿನಲ್ಲಿ ಗೋಚರವಾಗುತ್ತಿದ್ದಂತೆಯೇ ಗುಮ್ಮಟೀರ ಕುಟುಂಬದ ಮನೆಯವರು ಈ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಎತ್ತರ ಪ್ರದೇಶದಲ್ಲಿ ಮಣ್ಣಿನ ಅಡಿಯಲ್ಲಿ ದೊರೆತ ಶಿವಲಿಂಗ ಮಾದರಿಯಲ್ಲಿ ನೂತನವಾದ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಈ ಸ್ಥಳವನ್ನು ದೇವನೆಲೆಯನ್ನಾಗಿ ರೂಪಿಸಲು ಕುಟುಂಬಸ್ಥರು ತೀರ್ಮಾನ ಕೈಗೊಂಡಿದ್ದಾರೆ. ಶಿವಲಿಂಗ ಪ್ರತಿಷ್ಠಾಪನೆಯೊಂದಿಗೆ ತೀರ್ಥನಳ, ಆನೆ ಸ್ತಂಭಗಳು ಕೂಡ ಪ್ರತಿಷ್ಠಾಪನೆಯಾಗಲಿವೆ. ಮುಂದೊಂದು ದಿನ ಈ ಪ್ರದೇಶವು ಶಿವನ ದೇವನೆಲೆಯಾಗಿ ರೂಪುಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ.
ಪಾಂಡವರ ಕಾಲದಲ್ಲಿ ಈ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿದ್ದರು. ಈ ಶಿವಲಿಂಗಕ್ಕೆ ಬೆಳಕು, ನೆರಳು, ಮಳೆ, ಮಂಜು ಸದಾ ಬೀಳುವಂತಿರಬೇಕು. ಹೀಗಾಗಿಯೇ ಇದು ಮಲೆ ತಮ್ರಾನ್ ಶಿವಲಿಂಗವಾಗಿದೆ. ತದನಂತರ ಮಣ್ಣಿನ ಅಡಿಯಲ್ಲಿ ಲಿಂಗವು ಹುದುಗಿ ಹೋಗಿದೆ. ಬೃಹತ್ ಮರವು ಇದನ್ನು ಸಂರಕ್ಷಿಸಿ ಇಂದು ಎಲ್ಲರ ಮುಂದೆ ಬೆಳಕಿಗೆ ಬಂದಿದೆ. ಮುಂದಕ್ಕೆ ಇಲ್ಲಿ ಶಿವನ ಲಿಂಗ ಪ್ರತಿಷ್ಠಾಪಿಸಿ ಪಾಂಡವರ ಕಾಲದಲ್ಲಿ ಇದ್ದಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಇದರಿಂದ ಮನೆಯವರಿಗೂ ಊರಿನವರಿಗೂ ಬಹಳ ಅನುಕೂಲವಾಗುತ್ತದೆ. ಅರವತ್ತು ದಿನಗಳ ಒಳಗೆ ಶಿವಲಿಂಗ ಕಂಡುಬಂದ ಸ್ಥಳದಲ್ಲಿ ಕಪ್ಪು ಕಲ್ಲಿನಿಂದ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಲು ಗುಮ್ಮಟೀರ ಕುಟುಂಬಕ್ಕೆ ಕಲ್ಯಾಟಂಡ ಅಜ್ಜಪ್ಪನವರು ನುಡಿ ನೀಡಿದ್ದಾರೆ. ಈ ಶಿವಲಿಂಗವು ಮಲೆ ತಮ್ರಾನ್ ಆಗಿ ಮುಂದೆ ಪ್ರಸಿದ್ಧ ಸ್ಥಳವಾಗಲಿದೆ ಎಂದು ತಿಳಿಸಿದ್ದಾರೆ. ಶಿವಲಿಂಗ ಪತ್ತೆ ಸಂದರ್ಭ ಹಾಗೂ ತೆರವು ಸಂದರ್ಭ ಗುಮ್ಮಟೀರ ಕುಟುಂಬದ ಹಿರಿಯರು ಹಾಗೂ ಮನೆಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಈ ದಿನ ಗುಮ್ಮಟ್ರ ಒಕ್ಕದ ಮನೆಯವರೆಲ್ಲ ಸೇರಿ, ಕುಟುಂಬಸ್ಥರು ಸೇರಿ ಈ ಗುಮ್ಮಟ್ರ ಕುಟುಂಬಸ್ಥರಿಗೆ ಗುರುಮನೆ ಕೈಮಾಡ ಇಲ್ಲದ ಕಾರಣ ಕಲ್ಯಾಟಂಡ ಅಜ್ಜಪ್ಪ ಅಂತ ಹೇಳಿ ಅವರು ನಮ್ಮ ತೀತಮದ ಒಕ್ಕದಲ್ಲಿ ಬಂದು ತೀತಮಾಡ ಒಕ್ಕಡ ಗುರುಮನೆ ಕೈಮಾಡ ಎಲ್ಲನೂ ಒಂದು ಸುಸೂತ್ರವಾಗಿ ಮಾಡಿದ ಕಾರಣ ಗುಮ್ಮಟ್ರ ಒಕ್ಕಡಿಂದ ಕಲ್ಯಾಟಂಡ ಅಜ್ಜಪ್ಪನ ಬಂದು ನಿಲ್ಲಿಸಿ ನಾವು ನಮ್ಮ ಗುರುಮನೆ ಹಾಗೂ ಕೈಮಾಡಕ್ಕೆ ಒಂದು ಸ್ಥಾನ ನೋಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಕರೆಸಿದ ಹಿನ್ನೆಲೆಯಲ್ಲಿ ಆ ದಿನ ಬಂದಂಥ ಕಲ್ಯಾಟಂಡ ಅಜ್ಜಪ್ಪ ಬಂದು ನಮ್ಮ ಪೊಮ್ಮಾಲೆ ಕೊಡಗರ ಮುಪ್ಪತ್ತಂಜು ನಾಡುಗರಗನ ಬೊಟ್ಟೆತ್ನಾಡ್ರ ಗುಮ್ಮಟ್ರ ಒಕ್ಕತ್ರ ಗುಮ್ಮಟ್ಟಿರ ಕೈಮಾಡತ್ರ ನಿಂದಂಥ ಅಜ್ಜಪ್ಪ ಬಂತು ಕುಂದರ ಅಡಿಲ್ ಉಳ್ಳಂತ ಸ್ಥಾನ ಕೊಡ್ತಂತ ಚಾಮುಂಡಿ ಗುಳಿಗ ಮಹಿಷಿಣಿ ಇಂಥ ಹೇಳುವ ಸ್ಥಳದಲ್ಲಿ ಬಂದು ಇದು ಆ ಸ್ಥಾನ ಚಾಮುಂಡಿಗೆ ಸೇರಿದಲ್ಲ, ಈ ಸ್ಥಾನ ತಲಬಲೇಶ್ವರ ಮಲೆತಾಮ್ರನಿಗೆ ಸೇರಿದ್ದು ಅಂತ ಹೇಳುವ ನಿಟ್ಟಿನಲ್ಲಿ ಈ ದಿನದಿಂದ ನೀವು ಈ ಈಶ್ವರನೇ ಗುಮ್ಮಟ್ಟಿರ ಒಕ್ಕಕ್ಕೆ ಪ್ರಧಾನ, ಇದಕ್ಕೆ ನೆಲೆ ನೀವು ಕೊಟ್ಟ ಮೇಲೆ ಬಾಕಿರುವ ಗುರುಕರಣ ಆಗುತ್ತದೆ, ಗುರುಮನೆ ಆರೂಢ ಕೈಮಾಡ ಎಲ್ಲ ಸರಿಯಾಗುತ್ತೆ. ಆದ್ದರಿಂದ ನೀವು ಈ ಮಲೆತಾಮ್ರನಕ್ಕೆ ಸ್ಥಾನವನ್ನು ನೀವು ಸರಿ ಮಾಡಿ ಅಲ್ಲಿರುವಂಥ ಕಟ್ಟಡ ಅದಕ್ಕೆ ಕಲ್ಲನ್ನು ಕಟ್ಟಿ ಅದು ಯಾವ ಥರ ಇದೆ ಅಲ್ಲಿ ಅದೇ ಥರ ನಿರ್ಮಾಣ ಮಾಡಿ ಹೇಳಿದ ಮೇರೆಗೆ ನಾವು ಹೋಗಿ ನಮ್ಮ ದಬ್ಬಚ್ಚಮ್ಮ ತಂತ್ರಿಯನ್ನು ಕರ್ಕೊಂಡು ಹೋಗಿ ಆ ಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಅದರ ಕೆಲಸ ಶುರು ಮಾಡಿದ್ವಿ. ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ದೊಡ್ಡ ನೊಗಮರ ಇತ್ತು. ಆ ನೊಗಮರನ ಇಟ್ಟುಕೊಂಡು ಆ ಕೆಲಸ ಮಾಡುವುದು ಭಾಳ ಕಷ್ಟಕರವಾಗಿತ್ತು. ಅದರಿಂದ ಈ ಥರ ಮರ ಇರುವುದರಿಂದ ನಮಗೆ ಆ ಕೆಲಸ ಮಾಡೋಕ್ಕೆ ಬರಲ್ಲ ಅಂತ ಹೇಳೋ ನಿಟ್ಟಿನಲ್ಲಿ ಅವಾಗ ಹೇಳಿದ್ವಿ. ಆದುದರಿಂದ ಅವರು ಒಂದು ಆಲದ ಮರ ಅಥವಾ ಚಕ್ಕೆ ಹಲಸಿನ ಮರ ನಡುವಂತೆ ಒಂದು ಹರಕೆಯನ್ನು ಹೊತ್ತಿಸಿ ಆ ಮರವನ್ನು ತೆಗೆದು ನೀವು ಕಟ್ಟಡವನ್ನು ಕಟ್ಟಿ ಅಂತ ಹೇಳಿದ್ರು.
ಅದಕ್ಕೆ ಸಂಬಂಧಪಟ್ಟಂತೆ ಆ ಮರವನ್ನು ಬೆಳೆಸುವ ನಿಟ್ಟಿನಲ್ಲಿ ನಮಗೆ ಶಿವಲಿಂಗ ಒಂದು ಉದ್ಭವವಾಯಿತು. ಆ ಶಿವಲಿಂಗವನ್ನು ನೋಡಿ ಎಲ್ಲರೂ ಭಾಳ ಖುಷಿಪಟ್ಟರು. ಯಾಕಂದರೆ ಇಡೀ ಕೊಡಗಿನಲ್ಲಿ ನಮ್ಮ ಒಂದು ಗುಮ್ಮಟ್ರ ಒಕ್ಕಕ್ಕೆ ಒಂದು ಶಿವಲಿಂಗ ಒದಗಿದೆ. ಆ ಶಿವಲಿಂಗ ಇತಿಹಾಸ ಅಂದರೆ ಸಾವಿರ ವರ್ಷ ಹಿನ್ನೆಲೆ ಪಾಂಡವ ಕೌರವರು ಬಂದು ಮಾಡಿದಂಥ ಶಿವಲಿಂಗ ಅಂತ ಹೇಳಿ. ಯಾಕಂದರೆ ಈ ಸ್ಥಾನದಿಂದ ಮೇಲೆ ಇರುವ ಬೊಟ್ಲಪ್ಪ ಬೆಟ್ಟದ ಮೇಲೆ ಸಮೇತ ಒಂದು ಶಿವಲಿಂಗ ಇದೆ. ಅದು ಪಾಂಡವರು ಕೌರವರು ಒಂದೇ ರಾತ್ರಿ ಬಂದು ಸೂರ್ಯ ಉದಯ ಆಗುವ ಮುಂಚೆ ಬಾಗಿಲಾಗದ ಕಾರಣ ಈಗಲೂ ತೆರೆದ ಬಾಗಿಲಿನಲ್ಲಿ ಇರುವಂಥ ದೇವಸ್ಥಾನದ ಇತಿಹಾಸವನ್ನು ನಾವು ಇವತ್ತು ಕಂಡಿದ್ದೀವಿ. ಆ ಸಿಕ್ಕಿದಂಥ ಶಿವಲಿಂಗವನ್ನು ಯಾವ ಥರ ತೆರವುಗೊಳಿಸಬೇಕು ಅಂತ ಹೇಳಿ, ಅದಕ್ಕೆ ಹೆಂಗೆ ಸ್ಥಾನ ಕೊಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕೇಳಿದಾಗ ಅವರು, ನಾನು ಇದೇ ದಿನ ಬಂದು ನಾನು ನಿಮ್ಮ ಸ್ಥಾನದಲ್ಲಿ ಮಕ್ಕಿಶಾಸ್ತ್ರಕ್ಕೆ ಹೋಗಿ ನಾವು ಅನುಗ್ರಹವನ್ನು ಬೇಡಿಕೊಂಡ ನಿಟ್ಟಿನಲ್ಲಿ ಈ ದಿನ ಆ ಸ್ಥಳಕ್ಕೆ ಧಾವಿಸಿ ನಮಗೆ ಅವರ ಕಲ್ಯಾಟಂಡ ಅಜ್ಜಪ್ಪ ಅವರಿಗೆ ಬಂದು ನಮ್ಮ ಇತಿಹಾಸ ಪರಂಪರೆಯನ್ನು ಹೇಳಿ, ಅದರ ಇತಿಹಾಸವನ್ನು ನಮಗೆ ಹೇಳಿ, ಇದು ಪಾಂಡವರ ಗೌರವದಿಂದ ಬಂದಿದಂಥ ತಲಭೈರೇಶ್ವರ ಅಂತ ದೃಢಪಡಿಸಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕಾರ್ಕಳದಿಂದ ಬಂದಿದಂಥ ಶಿಲ್ಪಿಯೂ ಆಗಿರ್ಬೋದು ಹಾಗೂ ನಮ್ಮಲ್ಲಿ ಬಂದಿರುವಂಥ ದಬ್ಬೆಚಮ್ಮ ತಂತ್ರಿ ಎಲ್ಲರನ್ನೂ ಒಗ್ಗೂಡಿಸಿ ಗುಮ್ಮಟ್ರ ಒಕ್ಕ ಇದುವರೆಗೆ ಸೇರಿದವರು ಎಲ್ಲ ಒಗ್ಗಟ್ಟಿಂದ ಒಮ್ಮತ್ತಿಂದ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿ ಶಿವಲಿಂಗವನ್ನು ಆ ಸ್ಥಳದಿಂದ ಒಂದು ಕರ ಹಸು ಅದರ ಕರ ಬಂದು ಅದನ್ನು ಎಳೆದು ಶಿವಲಿಂಗವನ್ನು ತೆರವುಗೊಳಿಸಿ ಅದನ್ನು ಪಕ್ಕದ ಸ್ಥಳದಲ್ಲಿ ಇಟ್ಟಿದ್ವಿ. ಮುಂದೊಂದು ದಿನ ಅರವತ್ತು ದಿನದ ಒಳಗಡೆ ಇದಕ್ಕೆ ಕರಿಂಗಲ್ಲಿಂದ ಶಿವಲಿಂಗವನ್ನು ಮಾಡಿ ಪ್ರತಿಷ್ಠಾಪನೆ ಆಗುತ್ತದೆ ಅಂತ ಹೇಳುವ ಕಲ್ಯಾಟಂಡ ಅಜ್ಜಪ್ಪದ ಮಾರ್ಗದರ್ಶನದಿಂದ ನಾವು ಇವತ್ತು ಈ ಕಾರ್ಯಕ್ಕೆ ಎಳೆದಿದ್ದೇವೆ. ಆ ದೇವನ್ ದೇವತೆಗಳು ಕುಲದೇವತೆ ಕಾವೇರಮ್ಮೆ ಹಾಗೂ ಇಗ್ಗುತ್ತಪ್ಪ, ಇಲ್ಲಿರುವಂಥ ಬೊಟ್ಲಪ್ಪ, ಊರು ದೇವತೆ ದಬ್ಬಚಮ್ಮೆ ನಮಗೆ ಆಶೀರ್ವಾದ ಮಾಡಬೇಕು, ಊರವರಿಗೆ ಆಶೀರ್ವಾದ ಮಾಡಬೇಕು, ಕೊಡಗಿನಾದ್ಯಂತ ದೇಶಕ್ಕೆ ಆಶೀರ್ವಾದ ಆಗಲಿ ಅಂತ ಹೇಳಿ ಹಾರೈಸುತ್ತಾ ನನ್ನ ಮಾತಿಗೆ ವಂದಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.